Hi, good morning everyone. ಹೇಗಿದ್ದೀರಾ ನೀವೆಲ್ಲರೂ? ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾಪನಾ ದಿನ ನಾನು ಮನೆಯಲ್ಲಿ ಮಾಡಿದಂತಹ ಅಕ್ಷತೆಯ ಪೂಜೆ ಹಾಗೂ ರಾಮದೇವರ ಪೂಜೆ. ನಾನಿವತ್ತು ನಮ್ಮ ದೇವರ ಕೋಣೆಯನ್ನು ಈ ರೀತಿಯಾಗಿ ಹೂಗಳಿಂದ ಅಲಂಕಾರ ಮಾಡಿ ದೇವರಿಗೆ ಪೂಜೆಯನ್ನು ಮಾಡಿದೆ. Dharmasthala ದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿದ್ದೇನೆ. ಮತ್ತು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನಾ ದಿನ. Dharmasthala ದಲ್ಲಿ ರಂಗೋಲಿ ಮೂಲಕ ಶ್ರೀರಾಮನನ್ನು ಈ ರೀತಿಯಾಗಿ ಬಿಡಿಸಿದ್ದಾರೆ. ನೀವು ಕೂಡ ನೋಡಿ. ಹಾಗೆಯೇ Dharmasthala ದ ಅಮೃತವರ್ಷಿಣಿ ಸಭಾಭವನದಲ್ಲಿ ಸಭಾ ಕಾರ್ಯಕ್ರಮವನ್ನು ಮಾಡಿದ ನಂತರ ಪ್ರಭು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಸಮಯದವರೆಗೂ ರಾಮನಾಮ ಜಪ ಕಾರ್ಯಕ್ರಮ ನಡೆಯಿತು. ಪದಗಳಿಗೆ ನಿಲುಕದಂತಹ ಅಮೃತಗಳಿಗೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.